ವಿಟಾಮಿನ್ ಕೆ ಒಂದು ಅಗತ್ಯ ಪೋಷಕಾಂಶ. ವಿಟಮಿನ್ ಕೆ ಒಂದು ಜೀವಸತ್ವವಾಗಿದ್ದು, ರಕ್ತ ಹೆಪ್ಪುಗಟ್ಟುವಿಕೆ, ಮೂಳೆಯ ಆರೋಗ್ಯ ಮತ್ತು ರಕ್ತನಾಳಗಳ ಆರೋಗ್ಯವನ್ನು ಕಾಪಾಡಲು ಅತ್ಯಗತ್ಯ. ಇದು ಎರಡು ರೂಪಗಳಲ್ಲಿ ಕಂಡುಬರುತ್ತದೆ. ವಿಟಮಿನ್ ಕೆ ಒನ್ ಎಲೆಕೋಸು, ಪಾಲಕ ಮತ್ತು ಬ್ರೊಕೊಲಿಯಂತಹ ಹಸಿರು ತರಕಾರಿಗಳಲ್ಲಿ ಕಂಡುಬರುತ್ತದೆ. ವಿಟಮಿನ್ ಕೆ ಟು ಚೀಸ್, ಮೊಟ್ಟೆ ಮತ್ತು ಮೊಸರು ಯಂತಹ ಉತ್ಪನ್ನಗಳಲ್ಲಿ ಕಂಡುಬರುತ್ತದೆ. ವಿಟಮಿನ್ ಕೆ ಇವು ಕಾರ್ಯಗಳು: ರಕ್ತ ಹೆಪ್ಪುಗಟ್ಟುವಿಕೆಗೆ ಸಹಾಯ ಮಾಡುತ್ತದೆ. ರಕ್ತನಾಳದ ಗಾಯ ಗಾಯಗಳನ್ನು ಗುಣಪಡಿಸಲು ಮತ್ತು ರಕ್ತಸ್ರಾವವನ್ನು ತಡೆಯಲು ಇದು ಅತ್ಯಗತ್ಯ. ಮೂಳೆಗಳನ್ನು <clears throat> ಗೊಳಿಸುತ್ತದೆ. ವಿಟಮಿನ್ ಕೆ ಮೂಳೆಗಳ ಖನಿಜ ಸಾಂದ್ರತೆಯನ್ನು ಹೆಚ್ಚಿಸುತ್ತದೆ ಮತ್ತು ಮೂಳೆ ಮುರಿತದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ರಕ್ತನಾಳಗಳನ್ನು ಆರೋಗ್ಯಕರವಾಗಿ ಆರೋಗ್ಯಕರವಾಗಿ ಕಾಪಾಡುತ್ತದೆ. ವಿಟಮಿನ್ ಕೆ ರಕ್ತನಾಳಗಳಲ್ಲಿ ಕ್ಯಾಲ್ಸಿಯಂ ಸಂಗ್ರಹವನ್ನು ಕಡಿಮೆ ಮಾಡುತ್ತದೆ. ಇದು ಧಮ ಧಮನಿಕಾಯಿಯ ರೋಗ ಮತ್ತು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಕ್ಯಾನ್ಸರ್ ವಿರುದ್ಧ ರಕ್ಷಣೆ ನೀಡಬಹುದು. ಕೆಲವು ಅಧ್ಯಯನಗಳು ವಿಟಮಿನ್ ಕೆ ಕೆಲವು ರೀತಿಯ ಕ್ಯಾನ್ಸರ್ಗಳ ಅಪಾಯವನ್ನು ಕಡಿಮೆ ಮಾಡಬಹುದು ಎಂದು ಸೂಚಿಸುತ್ತದೆ. ನಿಮಗೆ ದಿನಕ್ಕೆ ಎಷ್ಟು ವಿಟಮಿನ್ ಕೆ ಬೇಕು? ಪುರುಷರು ಒನ್ ಟ್ವೆಂಟಿ ಮೈಕ್ರೋಗ್ರಾಂ, ಮಹಿಳೆಯರು ನೈಂಟಿ ಮೈಕ್ರೋಗ್ರಾಂ. ವಿಟಮಿನ್ ಕೆ ಇವು ಉತ್ತಮ ಮೂಲಗಳು: ಹಸಿರು ತರಕಾರಿಗಳು ಪಾಲಕ, ಎಲೆಕೋಸು, ಬ್ರೊಕೊಲಿ, ಕ್ಯಾರೆಟ್, ಕೋಸುಗಡ್ಡೆ. ಹಣ್ಣುಗಳು ಕಿವಿ, ಪ್ಲಮ್, ಅವೊಕಾಡೊ. ಧಾನ್ಯಗಳು ಗೋಧಿ, ಓಟ್ಸ್. ಧಾನ್ಯಗಳು. ಮೊಟ್ಟೆಗಳು ಮೊಟ್ಟೆಯ ಹಳದಿ ಭಾಗದಲ್ಲಿ ವಿಟಮಿನ್ ಕೆ ಟು. ಡೈರಿ ಉತ್ಪನ್ನಗಳು ಚೀಸ್, ಮೊಸರು. ಸೋಯಾ ಉತ್ಪನ್ನಗಳು ಸೋಯಾ ಹಾಲು, ಟೋಫು. ವಿಟಮಿನ್ ಕೆ ಇತರ ಪೋಷಕಾಂಶಗಳೊಂದಿಗೆ ಸಂವಹನ ನಡೆಸುತ್ತದೆ. ವಿಟಮಿನ್ ಡಿ ವಿಟಮಿನ್ ಕೆ ಜೊತೆಗೆ ಕೆಲಸ ಮಾಡಿ ಮೂಳೆ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ವಿಟಮಿನ್ ಎ ರಕ್ತ ಹೆಪ್ಪುಗಟ್ಟುವಿಕೆಗೆ ಅಗತ್ಯವಾದ ಪ್ರೋಟೀನ್ಗಳ ಉತ್ಪಾದನೆಯಲ್ಲಿ ಭಾಗವಹಿಸುತ್ತದೆ. ಕಬ್ಬಿಣ ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಅಗತ್ಯವಾಗಿದೆ.
ಆರೋಗ್ಯಕರ ಆಹಾರ ಅಂಡ್ ಜೀವನಶೈಲಿಯ ಜೊತೆಗೆ ಆರೋಗ್ಯಕರವಾಗಿ ತೂಕ ಕಳೆದುಕೊಳ್ಳಲು ಆನ್ಲೈನ್ ಕೋಚಿಂಗ್ಗಾಗಿ ವಾಟ್ಸಪ್ ಮಾಡಿ.